ನಮಸ್ತೆ ಮಾತೆರೆಗ್ಲಾ, ತನ್ವಿ ಕಿಚನ್ಗ್ ಮಾತೆರೆಗ್ಲಾ ಸ್ವಾಗತ. ಈ ಸರಿ ಚೌತಿಗ್ ನಿಗಿಲ ಎನ್ನೊಂದುಪ್ಪರು ಗಣಪತಿ ದೇವರಿಗೆ ದಾದ ನೈವೇದ್ಯ ಮಲ್ಪುನು ಪಂಡು. ಗಣಪತಿ ದೇವರಿಗೂ ಮೋದಕ ಪಂಡ ಮಸ್ತ್ ಇಷ್ಟ. ನಿಗಿಲ ಈ ರೆಸಿಪಿ ಟ್ರೈ ಮಲ್ಪ್ಲೆ, kaju modak, ಗೋಡಂಬಿ ಮೋದಕ. ಬಲೆ ಎಂಚ ಮಲ್ಪುನೊಂದು ತೂಕ. ವಿಡಿಯೋ ಇಷ್ಟ ಅಂಡ ಪ್ಲೀಸ್ ವಿಡಿಯೋಗೊಂಜಿ ಲೈಕ್ ಕೊರ್ದು, ಶೇರ್ ಮಲ್ತು, ಕಮೆಂಟ್ ಮಲ್ತದು ಸಬ್ಸ್ಕ್ರೈಬ್ ಮಲ್ಪ್ಲೆ. ತುಲೆಯಾನು 1/4 ಕೆಜಿ ದಾತು ಗೋಡಂಬಿಗೆ ತೊಂದೆ, ಬೀಜಗೆ ತೊಂದೆ. ಉಂದೆನೆ ಯಾನಿತೆ ಪೊಡಿ ಮಲ್ತಿಗೆ ತೊಂದೆ. ಮಿಕ್ಸಿಡ್ ಸಣ್ಣ ಪೊಡಿ ಮಲ್ತಿಗೆ ಗೆತೊನ್ಲೆ. ಒಂದಮ್ ಒರಾನೆ ಫಾಸ್ಟ್ ದೀದು ಪೊಡಿ ಮಲ್ಪೊಡ್ಚಿ, ಉಂತ ಉಂತದು ಪೊಡಿ ಮಲ್ಪಲೆ. ಫಾಸ್ಟ್ ದೀದು ಪೊಡಿ ಮಲ್ತಾಡ ನೆತ್ತ ಎಣ್ಣೆ ಬುಡ್ಪುಂಡು. ಇತ್ತೆ ಒಂದೇನು ಪೊಡಿ ಮಲ್ತ ಪತ್ತೊಂಬರ್ಕ. ಇತ್ತೆ ಯಾನು 1.5 ಕಪ್ಪುದಾತು ಸಕ್ಕರೆ ಪಾಡೊಂದುಲ್ಲೆ, ನೀರು ಪಾಡೊಂದುಲ್ಲೆ. ಒಂದಿತ್ತೆ ಸಕ್ಕರೆದ ಒಂಜೆಳೆ ಪಾಕ ಬರುಡು. ಒಂದಿನ ಇಂಚ ತಿರ್ಗ ತಿರ್ಗದೇ ಪಾಕ ಮಲ್ತಿಗೆ ತೊನೋಡು. ಒಂದಿತ್ತೆ ಒಂಜೆಳೆ ಪಾಕ ಆವಡು. ಒಂದಿತ್ತೆ ದಪ್ಪ ಒಂಜೆಳೆ ಪಾಕ ಬತ್ತುಂಡು. ನಮಕ್ ಇಂಚ ಮುಟ್ನ ಗೊತ್ತಾಪುಂಡು ತುಲೆ. ಇತ್ತೆ ನಮ್ಮ ನೆಕ್ ಪೊಡಿ ಮಲ್ದಿನ ಗೋಡಂಬಿ ಪಾಡ್ಗ. ಗ್ಯಾಸ್ ಫ್ಲೇಮ್ ಮೀಡಿಯಂ ದೀಲೆ. ಪೂರ ಪೊಡಿ ಮಲ್ದಿನ ಗೋಡಂಬಿ ಪಾಡ್ಗ. ಇತ್ತೆ ನೆಕ್ಕಿಯಾನು ಒಂಜಿ ಕಪ್ಪುದಾತು, ಒಂಜಿ ಎಲ್ಲೆ ಕಪ್ಪುದಾತು ಪೇರ್ದ ಪೊಡಿ ಪಾಡೊಂದುಲ್ಲೆ. ಇತ್ತೆ ಅನ್ನೆಕ್ ಒಂತೆ ಏಲಕ್ಕಿ ಪೊಡಿ ಪಾಡೊಂದುಲ್ಲೆ. ಇತ್ತೆ ಒಂದೇನು ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ತದೆ ತೊನ್ಗ. ಲಾಯ್ಕ್ ಮಿಕ್ಸ್ ಆವೊಡು. ಇತ್ತೆ ಅನ್ನಕ್ಕೆ ಒಂಜಿ ಎಲ್ಲೆ ಚಮಚ ನೆಯ್ಯಿ ಪಾಡೊಂದುಲ್ಲೆ. ತುಲೆ ಇತ್ತೆ ಒಂದೇನು ಮಿಕ್ಸ್ ಮಲ್ತದೆ ತೊನ್ಗ. ಒಂದು ಲಾಯ್ಕ್ ಮಿಕ್ಸ್ ಆವಡು. ಒಂದು ಗೋಡಂಬಿದ ಪೊಡಿ ಪಾಡಿಯತ್ತೆ ನಮ್ಮ ಬೀಜದ ಪೊಡಿ, ಅವು ಗಟ್ಟಿ ಆವಡು. ಗಟ್ಟಿ ಆವ ಮುಟ್ಟ ಒಂದು ಇಂಚೆನೆ ಮಿಕ್ಸ್ ಮಲ್ತೊಂದೇ ಪೊಡು. ಒಂದಿತ್ತೆ ಗಟ್ಟಿ ಆವ ಬತ್ತುಂಡು. ಒಂದು ಇಂಚೆನೆ ನನಾಲ ಗಟ್ಟಿ ಆವಡು, ತಿರ್ಗಾ ಒಂದೇ ಪೊಡು. ಇತ್ತೆ ನಮ್ಮ ಒಂದೇನು ತಿರ್ಗಾವನು ಉಂತಾಯಡ ಅಡೇಗೆ ಕರಂಟುಂಡು. ಕರಂಟುಂಡ ಪೂರ ಕಲರ್ ಚೇಂಜ್ ಆಪುಂಡು. ತುಲೆ ಇತ್ತೆ ಒಂದು ನನ್ನೆಲ್ಲ ಒಂತೆ ಗಟ್ಟಿ ಆವಡು. ಒಂದಿತ್ತೆ ಗಟ್ಟಿ ಅಣ್ ತಳ ಬಿಡ್ರೆ ಬಸ್ ತುಲೆ. ಇತ್ತೆ ಒಂದು ಗ್ಯಾಸ್ ಆಫ್ ಮಲ್ಪುಗ. ಒಂದಿತ್ತೆ ಚಪ್ಪೆ ಆವಡು. ಒಂದು ತುಲೆ ಒಂದು ಈತ್ ಗಟ್ಟಿ ಅಂಡ ಯಾವು ತುಲೆ ಉಗುರು ಬೆಚ್ಚನೆ ಪೊಡು. ಇತ್ತೆ ನಮ್ಮ ಮೋದಕದ ಅಚ್ಚಿಗೆ ತೊನ್ಗ ತುಲೆ. ಇತ್ತೆ ನಮ್ಮ ನೆಕ್ ಒಂತೆ ನೆಯ್ ತಪಸೆ ಪೂಜೊನ್ಗ. ಇತ್ತೆ ನೆಯ್ ತಪಸೆ ಪೂಜಿದ. ಇತ್ತೆ ನೆತ್ತ ಉಲಾಯಿ ಹೂರಣ ಜಿಂಜಾಗ.
ಚಿಂಜದು ಗಟ್ಟಿ ಪ್ರೆಸ್ ಮಲ್ಪೊಡು ಅಚ್ಚಿಗೆ ತುಲೆ. ತುಲೆ ಏತ್ ಪೊರ್ಲುಡು ಬೈದನ್ ಬಾರಿ ಶೋಕುದ ಮೋದಕ. ತುಲೆ ಏತು ಶೋಕುಡು ಅಚ್ಚಿಡು ಮೋದಕ ರೆಡಿ ಆಂಡ್ ತುಲೆ. ಗೋಡಂಬಿ ಮೋದಕ, kaju modaka. ತುಲೆ ಇಂಚೆನೆ ಮಾತ ಮಲ್ತದೆ ತೊಂಗಣಮ್ಮ. ಒಂತೆ ಉಗುರು ಬೆಚ್ಚ ಉಪ್ಪನಗನೆ ಪಕ್ಕ ಪಕ್ಕ ಮಲ್ತದೆ ನೋಡು. ಕೊಡೊಂಜಿಲ ಅಂಚನೆ ಮಲ್ಪುವೆ ನೈತ ಪಸೆ ಒಂತೆ ಪೂಜಿದು ಏನಿತ್ತೆ ಇಂಚೆನೆ ಜಿಂಜಗ. ತುಲೆ ಇತ್ತೆ ಒಂದಿತ್ತೆ ರೆಡಿ ಆಂಡ್. ಮಸ್ತ್ ಈಸಿ ರೆಸಿಪಿ. ಒಂತೆ ಪಾಕ ಮಲ್ಪುನಾಗ ಬೊಕ್ಕ ಒಂತೆ ಮಿಕ್ಸ್ ಮಲ್ಪುನಾಗ ಒಂತೆ ಮೀಡಿಯಂ ಫ್ಲೇಮ್ ದೀದೆ ಮಲ್ಪೊಡು. ಅಮಾಸರ ಮಲ್ತುಂಡವು ಅಡೇಗೆ ಗಟ್ಟಿ ಆಪುಂಡು ಮಸ್ತ್ ಬೇಗ. ತುಲೆ ಒಂಜಿ ಪರ್ಫೆಕ್ಟ್ ಆಯಿನ ಮೋದಕ. ಚೌತಿ ಸ್ಪೆಷಲ್ ಗೋಡಂಬಿ modaka, kaju modaka ರೆಡಿ ಆಂಡ್. ಮಸ್ತ್ ಈಸಿ ರೆಸಿಪಿಲ. ನಿಗಿಲ ಈ ರೆಸಿಪಿ ಟ್ರೈ ಮಲ್ಪ್ಲೆ. ಈ ಸರಿ ಚೌತಿಗ್ ಗಣಪತಿ ದೇವರಿಗೆ ಪ್ರಸಾದ ನೈವೇದ್ಯ ದೇವರಿಗೆ. ನಿಗ್ಲೆಗ್ ಈ ವಿಡಿಯೋ ಇಷ್ಟ ಅಂಡ ಪ್ಲೀಸ್ ಈ ವಿಡಿಯೋಗೊಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಏರ್ ಮಾತೇನ ಚಾನಲ್ಗೆ ಪೊಸತ್ತಾಗ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತದೆ ಹಿಂಗೆ ಸಪೋರ್ಟ್ ಮಲ್ಪ್ಲೆ. ಅನ್ನಲ್ಲ ಇಂಚೆನೆ ಎಡೆಡ್ಡೆ ರೆಸಿಪಿ ದೊಟ್ಟು ನೆಕ್ಸ್ಟ್ ವಿಡಿಯೋ ಸಿಕ್ಪ. ಈ ವಿಡಿಯೋ ತುಯ್ನೆಕ್ ನಿಗ್ಲೆ ಮಾತಾಯನ್ನ ಉಡಲ್ ದಿಂಜಿನ ಸೊಲ್ಮೆಲು.